ಹಬ್ಬ ಹಬ್ಬ ಲಲಲಲಲಲ, ಇವತ್ತು ನನಗೆ ಹೊಟ್ಟೆ ತುಂಬೋ ಹಬ್ಬ, ಹೊಟ್ಟೆ ತುಂಬೋ ಹಬ್ಬ, ಹಬ್ಬ ಹಬ್ಬ, ಇವತ್ತು ನನಗೆ ಹಬ್ಬ ಲಲಲಲಲಲಲ. ಅಲೆಲೆಲೆಲೆಲೆ, ಇದೇನೇ ಪಾರಿ ಹಿಂಗ್ ಕೂತ್ಬಿಟ್ಟಿದೀಯ ಹಾಡು ಹೇಳ್ಕೆಂತ? ಆ ಅಲ್ಲ, ಊಟ ಆತೇನು? ಅಯ್ಯ, ಇಲ್ ಕಣಜಿ, ಇನ್ನ ಊಟನೂ ಇಲ್ಲ ಏನೂ ಇಲ್ಲ. ಓಲೆ, ಊಟನೂ ಇಲ್ಲ ಏನೂ ಇಲ್ಲ ಅಂತೀಯ, ಇಷ್ಟ್ ಪಸಂದಾಗಿ ಇವತ್ತು ಖುಷಿ ಖುಷಿಯಾಗಿ ಹಾಡು ಹೇಳ್ಕೊಂಡ್ ಕೂತ್ಕೊಂಡಿದ್ಯಾ, ಮತ್ತೆ ಅಡುಗೆ ಮಾಡೋದ್ ಬಿಟ್ಟು? ಏ, ಇವತ್ ನಾನು ಅಡಿಗೆನೆ ಮಾಡಕ್ಕಿಲ್ಲ ಕಣಜಿ. ಅಡಿಗೆನೆ ಮಾಡ್ದಂಗೆ ಇವತ್ತು ಖಾಲಿ ಹೊಟ್ಟೆಗೆ ಉಪವಾಸ ಇದೀನಿ ನೋಡು. ಖುಷಿ ಖುಷಿಯಾಗಿ ಕೂತ್ಕೊಂಡಿನಿ. ಅಲೇ, ಇದ್ಯಾಕೆ ಪಾರಿ, ಏನಾದ್ರೂ ಉಪವಾಸ ಗಿಪಾಸ ವ್ರತ ಏನಾದ್ರೂ ಮಾಡ್ತಿದೀಯೇನು? ಬೆಳಗಿಂದ ಉಪವಾಸ ಖಾಲಿ ಇದೀನಿ ಅಂತೀಯ, ಯಾವ್ದಾದ್ರು ವ್ರತ ಗೀತ ಮಾಡ್ತಿದೀಯ ಹೆಂಗೆ? ಅಯ್ಯ, ವ್ರತನೂ ಇಲ್ಲ ಎಂತದೂ ಇಲ್ಲ, ನಾನ್ ಯಾಕೆ ವ್ರತ ಮಾಡ್ಲಿ? ನನ್ಗೇನಾಗಿತ್ತು ವ್ರತ ಮಾಡಂತದು? ಮತ್ತೆ ವ್ರತನೂ ಇಲ್ಲ ಅಂತೀಯ, ಎಂತದೂ ಇಲ್ಲ ಅಂತೀಯ, ಅದ್ಯಾಕ್ ಮತ್ ಬೆಳಗಿಂದ ಉಪವಾಸ ಹಿಂಗ್ ಕೂತ್ಕೊಂಡೀಯ? ಉಪವಾಸ ಇದೀನಿ ಅಂತ ಹೇಳ್ತಿದೀಯ, ಅಡ್ಗೆನೂ ಮಾಡಿಲ್ಲ ಅಂತೀಯ, ಖುಷಿ ಖುಷಿಯಾಗಿ ಬೇರೆ ಹಾಡು ಹೇಳ್ಕೊಂತ ಕೂತ್ಕೊಂಡೀಯ. ಆ ಇದ್ಯಾಕೆ ನಿನ್ಗೆ ಏನಾರ ಹುಚ್ಚ ಗಿಚ್ಚ ಏನಾರು ಹಿಡ್ದತಿ? ಯಾ, ನೀನ್ ಒಳ್ಳೆ, ನನ್ಗೆ ಯಾಕಜ್ಜಿ ಹುಚ್ಚ ಹಿಡಿದತಿ? ನಾನ್ ಕರೆಕ್ಟ್ ಆಗಿ ಹೋದಿನಿ. ಬೆಳಗಿಂದ ಅಡ್ಗೆನೂ ಮಾಡಿಲ್ಲ ಏನೂ ಮಾಡಿಲ್ಲ, ಉಪವಾಸ ಇದೀನಿ ಖಾಲಿ ಹೊಟ್ಟೆ ಬಿಡ್ಕೊಂಡು. ಅದ್ ಯಾಕಂತ ನಿನ್ಗೇನ್ ಗೊತ್ತೈತಿ? ಸುಮ್ಮನೆ ನನಗೆ ಹುಚ್ಚಿಡತಿ, ಹಂಗಿಡತಿ ಹಿಂಗಿಡತಿ ಅಂತೀಯ. ಯಾರ ವ್ರತನೂ ಮಾಡ್ತಿಲ್ಲ, ನನಗೆ ಹುಚ್ಚು ಹಿಡ್ದಿಲ್ಲ, ನಾನು ಬಾರಿ ಕರೆಕ್ಟ್ ಆಗಿದ್ದೀನಿ. ನಾನೇನಾದ್ರು ಈಗ ಅಡುಗೆ ಮಾಡ್ಬಿಟ್ರೆ ಮಾಡಿದ ಅಡುಗೆ ಎಲ್ಲ ವೇಸ್ಟ್ ಆಕತಿ. ಅದಕ್ಕೆ ಏನು ಅಡುಗೆ ಮಾಡ್ದಂಗೆ ಹಿಂಗ್ ಉಪವಾಸ ಖಾಲಿ ಹೊಟ್ಟೆ ಕೂತ್ಕೊಂಡಿದೀನಿ. ಅಯ್ಯೋ, ಈಕಿ ಏನ್ ಹೇಳ್ತದಾಳೆ, ಒಳ್ಳೆ ಹುಚ್ಚು ಮಾತಾಡ್ದಂಗೆ ಮಾತಾಡ್ತಾಳಲ್ಲ. ಖಾಲಿ ಹೊಟ್ಟೆ ಬದನಿ ಉಪವಾಸ ಅದೀನಿ ಅಂತಾಳೆ, ಅಡುಗೆ ಮಾಡಿದ್ರೆ ವೇಸ್ಟ್ ಆಕತಿ ಅಂತಾಳೆ. ಏ, ಈಕಿಗೆಲ್ಲ ತಲೆಗಿಲಿ ಸರಿ ಇಲ್ಲ ಬಿಡು, ನನ್ನನ್ನೇ ತಲೆ ಸರಿ ಇಲ್ದ ಥರ ಮಾಡಿರ್ತಾಳೆ. <laughs> ಯಾಕಜ್ಜಿ ನನ್ನ ಮಾತಿಗೆ ತುಂಬಾ ತಲೆ ಕೆಡ್ಸ್ಕೊಂಡರಂಗ್ ಕಾಣ್ತಿದೀಯಾ? ಇವಳೇನಪ್ಪ ಇವಳು ಅಡ್ಗೆನೂ ಮಾಡಿಲ್ಲ ಅಂತಾಳೆ, ಉಪವಾಸ ಕುತ್ಕೊಂಡಿನಿ ಅಂತಾಳೆ, ಅಡ್ಗೆ ಮಾಡಿದ್ರೆ ವೇಸ್ಟ್ ಆಕತಿ ಅಂತಾಳೆ. ಈಕೆ ಯಾಕೆ ಹಿಂಗ್ ಹಿಂಗ್ ಮಾತಾಡ್ತದಾಳೆ, ಈಕೆ ತಲೆಗಿಲೆ ನೆಟ್ಗೈತಾ ಇಲ್ಲ ಅಂತ ಒಬ್ಳೆ ಮಾತಾಡ್ಕಂತಿದ್ಯಾ? <laughs> ನಿನಗ್ ಗೊತ್ತಿಲ್ವೇನಜ್ಜಿ ಇವತ್ತು ಏನು ಅಂತ? ಅಯ್ಯೋ ಅಯ್ಯೋ ಅಯ್ಯೋ, ಅದ್ಯೋನವ. ನೀನ್ ಏನ್ ಮಾತಾಡ್ತೀಯ ನನ್ಗೆ ಒಂದು ಅರ್ಥ ಆಗ್ತಿಲ್ಲ. ಇವತ್ತು ಅದ್ಯೋನಂತ ಹೇಳು. ಇದ್ ಯಾಕೆ ಹಂಗ ಆಡ್ತಾ ಇದೀ ನೀನು ಅಂತ. ಅಯ್ಯ ಅಜ್ಜಿ, ಮತ್ ಏನ್ ಗೊತ್ತಿಲ್ಲ ನಿನಗೆ? ಇವತ್ತು ಪಾತಿಮಾ ಬಕ್ರಿದ್ ಹಬ್ಬಕ್ಕೆ ನಮ್ಮನ್ನೆಲ್ಲ ಊಟಕ್ಕೆ ಕರಿಯಲ್ವೇ? ವರ್ಷ ವರ್ಷನೂ ಬಿರಿಯಾನಿ ಮಾಡಿ ಉಣ್ಣ ಕರಿತಾಳೆ, ಮರ್ತು ಬಿಟ್ಯಾ? ಅದಕ್ಕೆ ಕಣಜ್ಜಿ ಬೆಳಗಿಂದ ಏನು ಅಡಿಗೆನೇ ಮಾಡಿಲ್ಲ. ಉಪವಾಸ ಅದೀನಿ, ಖಾಲಿ ಹೊಟ್ಟೆಯ ಹಂಗೆ ಕುತ್ಕೊಂಡ್ಬಿಟ್ಟಿನಿ, ಖಾಲಿ ಹೊಟ್ಟೆ ಬಿಟ್ಕೊಂಡು. ಪಾತಿಮ ಹೆಂಗಿದ್ರು ಬಂದು ಉಣ್ಣ ಕರಿತಾಳ, ಓ ಹೆಂಗ ಸಜ್ಜಾಗಿ ಹೊಟ್ಟೆ ತುಂಬಿಸ್ಕೊಂಡು ಒಂದಿಟ್ಟು ಬಾಕ್ಸಿಗೂ ಹಾಕ್ಸ್ಕೊಂಡ್ ಬಂದ್ಬಿಡ್ತೀನಿ ಕಣಜ್ಜಿ. ಅದಕ್ಕೆ ನಾನು ಬೆಳಗಿಂದ ಖಾಲಿ ಹೊಟ್ಟೆಗದೀನಿ. ಸುಮ್ಮನೆ ಅಡುಗೆ ಮಾಡಿದ್ದೆಲ್ಲ ವೇಸ್ಟ್ ಆಕತೆ. ಅಲ್ಲಿ ಬಿಸಿ ಬಿಸಿ ಬಿರಿಯಾನಿ ಉಣ್ಕೊಂಡು ತಗೊಂಬರ್ಬೋದು ಅಂತಂದು. ಅದಕ್ಕೆ ಬೆಳಗಿಂದ ಉಪವಾಸ ಇರೋದು ಅಂತ ಹೇಳ್ತಾ ಇದ್ದೀನಿ.
ಅಯ್ಯೋ ನಿನ್ ಕಪ್ಲಾಟ ಅಂತಾಳೆ. ಇದನ್ ಹೇಳಕ್ಕೆ ಬೆಳಗಿಂದ ಹಿಂಗ್ ಉಪವಾಸ ಇದೀನಿ ಖಾಲಿ ಹೊಟ್ಟೆಗೆ ಅಂತ ಅಂದ್ಯಾ? ಹ್ಞೂ ಕಣಜ್ಜಿ, ಏ, ಎಲ್ಲ ಮರ್ತು ಬಿಟ್ಟಿಯಾ? ಹೋದ್ ವರ್ಷ ನಾವ್ ಎಲ್ಲರೂ ಹೋಗಿರ್ಲಿಲ್ವಾ ಅವ್ರ ಮನೆಗೆ? ಅವಾಗ ಯೋಸ್ ತರದ ಅಡಿಗೆ ಮಾಡಿದ್ಲು ಹೇಳು. ಯಪ್ಪ ಯಪ್ಪ ಯಪ್ಪ, ಸ್ವೀಟ್ ಅಂತೆ, ಖಾರ ಅಂತೆ, ಅದ್ ಎಂತೆಂತ ತರ ತರದವ್ ಮಾಡಿದ್ರು, ಬಿರಿಯಾನಿ ಮಾಡಿದ್ರು. ಯಪ್ಪ ಯಪ್ಪ ಯಪ್ಪ, ಅವ್ನ್ ಕಣ್ಣು ನೋಡೇ ಸಾಲ್ದಾಗ ಹೋಗಿತ್ತು. ಈಗ ಅದಕ್ಕೆ ಹೋದ್ ವರ್ಷ ಹೊಟ್ಟೆ ತುಂಬಿಸ್ಕೊಂಡು ಹೋಗ್ಬಿಟ್ಟಿದ್ವಾ, ಒಂದ್ ಈಟ್ ಈಟ್ ತಿಂದ್ಬಿಟ್ಟು ಹಂಗೆ ಬಂದ್ಬಿಟ್ವಿ. ಆಟ್ ಮುಂದ್ ಕಣ್ ಮುಂದಿದ್ರು ತಿನ್ನಕ್ಕಾಗ್ಲಿಲ್ಲ, ಹೊಟ್ಟೆ ತುಂಬಿತ್ತಲ್ಲ ಅದಕ್ಕೆ. ಅದಕ್ಕೆ ಬೆಳಗ್ಗೆಯಿಂದ ಖಾಲಿ ಹೊಟ್ಟೆ ಬಿಟ್ಕೊಂಡಿನಿ. ಅದನ್ನ ಓಟು ಹಂಗೆ ಹಾಕಿದ್ದೆಲ್ಲ ಬಾಚ್ಕೊಂಡ್ ತಿಂದು ಬಾಕ್ಸಿಗೆ ಅಷ್ಟು ಹಾಕ್ಕೊಂಬರೋಣ ಅಂತೇಳಿ ಬಾಕ್ಸುನು ರೆಡಿ ಮಾಡಿ ಇಟ್ಕೊಂಡಿನಿ ಕಣಜ್ಜಿ. ಇನ್ನೇನಿ ಕರೆಯಕ್ ಬರ್ತಾಳೆ, ನೀನ್ ಬರಕ್ಕಿಲ್ಲ? ಅಯ್ಯೋ ಅಯ್ಯೋ ಅಯ್ಯೋ, ನನ್ ಶಿವನೇ, ನೀನ್ ಈಟೆಲ್ಲ ತಲೆ ಓಡ್ಸ್ಕೊಂಡು ಇವತ್ತು ಉಪವಾಸ ಹಿಂಗ್ ಕೂತ್ಕಂತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ನಿನ್ಗೆಲ್ಲ ಈಟೆಲ್ಲ ತಲೆ ಐತಿ ಅಂತಂದು. ಯಾ, ಹೆಂಗೈತೆ ಜಿ ನನ್ನ ಐಡಿಯಾ ನೋಡಲಿ. ಅದಕ್ಕೆ ಬೆಳಗ್ಗೆಯಿಂದ ಖಾಲಿ ಹೊಟ್ಟೆಗೆ ಹೆಂಗದೀನಿ ಅಂತೇಳಿ. ಸುಮ್ಮನೆ ಅಡುಗೆ ಮಾಡಿದ್ರಲ್ಲ ವೇಸ್ಟ್ ಆಗಕ್ಕಿಲ್ವೇ? ಮಾಡಿದ್ದೆಲ್ಲ ಸುಮ್ಮನೆ ಮತ್ತೆ ಮತ್ ಒತ್ತಾರೆ ತಿನ್ನಕ್ ಹಾಕಿಲ್ಲ, ಬಿಸಾಕ್ಬೇಕಾಕತಿ. ಇವತ್ತು ಹಿಂಗೆ ಹೊಟ್ಟೆ ಎಲ್ಲ ತುಂಬಿಸ್ಕೊಂಡು ಒಂದಿಟ್ಟು ಬಾಕ್ಸಿಗೆ ಹಾಕ್ಸ್ಕೊಂಬಂದ್ಬಿಟ್ರೆ ನಮ್ಮ ಯಪ್ಪಗೂ ಅದನ್ನೇ ಬಿಸಿ ಮಾಡ್ಕೊಡ್ಬೋದು. ಅದಕ್ಕೆ ಇವತ್ತೇನು ತರಕಾರಿ ವೇಸ್ಟ್ ಮಾಡ್ದಂಗೆ, ಏನು ವೇಸ್ಟ್ ಮಾಡ್ದಂಗೆ ಇವತ್ತು ಕಾಯ್ಕ್ಯಾಂಡ್ ಕೂತ್ಕೊಂಡಿನಿ, ಪಾತಿಮ್ ಬರ್ತಾಳೆ ಅಂತ ಹೇಳಿ. ಹೆಂಗಜ್ಜಿ ನನ್ನ ಐಡಿಯಾ? ಥೂ ನಿನ್ನ, ನಿನ್ ಐಡಿಯಾಗೋಷ್ಟು ಬೆಂಕಿ ಹಾಕ. ಲೇ, ನಿನ್ಗೇನಾದ್ರೂ ಬುದ್ಧಿ ಗಿದ್ದಿ ಐತೆ ಇಲ್ಲೇ? ಯಾರು ಮನೆ ಊಟ ಕಾಯ್ತಾರೆ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ಅಡ್ಗೆನೆ ಮಾಡ್ದಂಗೆ ಕಾಯ್ಕೊಂಡು ಕುಂತೀಯಲ್ಲ, ನಿನ್ಗೆ ಏನ್ ಹೇಳ್ಬೇಕು ಹೇಳು. ಅಯ್ಯ, ಇದ್ಯಾಕಜ್ಜಿ ಹಿಂಗ್ ಬೈತೀಯ? ನಾನೇನ್ ಮಾಡ್ದೆ? ಅಡ್ಗೆ ಮಾಡಿ ವೇಸ್ಟ್ ಮಾಡೋದ್ಕಿಂತ ಉಪವಾಸ ಇದ್ದು ಹೊಟ್ಟೆ ತುಂಬಾ ಊಟ ಮಾಡಿ ಬರ್ಬೋದು. ಅದಕ್ಕೆ ಹೇಳ್ದೆ ಬೆಳಗಿಂದ ಉಪವಾಸ ಇದ್ದೀನಿ ಕಣಜ್ಜಿ ಅಂತಂದು. ನೀ ನೋಡಿದ್ರೆ ನನಗೆ ಬೈತೀಯಲ್ಲ ಜಿ. ಅಲ್ಲೇ ಪಾತಿ ಉಣ್ಣ ಕರಿತಾಳೆ ಅಂತ ಹೇಳಿ ಉಪವಾಸ ಇದೆಯಲ್ಲ, ಅವಳ ಅಕಸ್ಮಾತ್ ಕರೀಲಿಲ್ಲ ಅಂದ್ರೆ ಏನ್ ಮಾಡ್ತೀಯ? ಅಯ್ಯೋ ಅಜ್ಜಿ, ನೀನ್ ಏನೇನೋ ಹೇಳ್ಬೇಡ, ಸುಮ್ಕಿರಜ್ಜಿ. ಏ, ನಾನ್ ನೋಡಿದ್ರೆ ಬೆಳಗ್ಗೆಯಿಂದ ಉಪವಾಸ ಇದೀನಿ, ನೀನ್ ನೋಡಿದ್ರೆ ಈ ತರ ಮಾತಾಡ್ತೀಯ. ಏ, ಹಂಗೇನಿಲ್ಲ, ಪಾತಿಮ ಎಲ್ರೂನು ಕರಿತಾಳೆ ಉಣ್ಣಕ್ಕೆ. ನೋಡಂತಡಿ, ಇನ್ ಸ್ವಲ್ಪ ಹೊತ್ತಲ್ಲಿ ಬರ್ತಾಳೆ. ಅಲ್ಲೇ ಅವಳು ಕರೀಲಿ ಬಿಡ್ಲಿ, ಆದ್ರೆ ನೀನು ಇನ್ನೊಬ್ರ ಮನೆ ಕೂಳ್ ನೆಚ್ಕೊಂಡು ಹಿಂಗ್ ಉಪವಾಸ ಕಾದ್ ಕುಂತಿಯಲ್ಲ, ನಿನ್ನನ್ ಮೆಚ್ಚಬೇಕು ಕಣೆ, ಮೆಚ್ಚಬೇಕು. ಅಯ್ಯೋ ಅಯ್ಯೋ, ಅವಳೇನ ಕರೆದ್ರೆ ಸರಿ, ಇಲ್ಲ ಅಂದ್ರೆ ನೀನ್ ಬೆಳಗ್ಗೆಯಿಂದ ಉಪವಾಸ ಇದ್ದು ಅವಳು ಕರೀಲಿಲ್ಲ ಅಂದ್ರೆ ನಿನಗೆ ಒಳ್ಳೆ ಇವತ್ತು ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ದುಂಡಿಸ್ಕೊಂಡು ನೀನು ಹೊಟ್ಟೆ ತುಂಬಾ ಉಣ್ಬೇಕು ಅಂತ ಅನ್ಕೊಂಡಿದ್ದೆಲ್ಲ, ಊಟ ಇರ್ಲಿ, ಏನು ಸೇರ್ದಂಗೆ ಹೊಟ್ಟೆ ಊದ್ಕೊಂಡ್ ಧಮ್ ಅಂತ ಇವತ್ತು ನಿಂದು.
ಏ, ಇಲ್ಲ ಕಣಜ್ಜಿ, ಹಂಗೇನ್ ಆಗಕ್ಕಿಲ್ಲ. ಪಾತಿಮಾ ಹೋದ್ ವರ್ಷ ಎಲ್ಲರನ್ನು ಬಲವಂತವಾಗಿ ಎಳ್ಕೊಂಡ್ ಹೋಗಿದ್ದಾಳೆ. ಈ ವರ್ಷನೂ ಬರ್ದಂಗಿರ್ತಾಳೆ, ಕರೆದಂಗಿರ್ತಾಳೆ. ಏ, ಏನಿಲ್ಲ ಕಣಜ್ಜಿ. ಏ, ನೀನ್ ಸುಮ್ ಸುಮ್ನೆ ಏನೇನೋ ಹೇಳ್ತೀಯ ಕಣಜ್ಜಿ. ಆಕಿ ಬಂದೇ ಬರ್ತಾಳೆ, ಸುಮ್ಕಿರು. ನೀನೇನ್ ಬರಕ್ಕಿಲ್ಲ ಹಂಗಾರೆ? ಏ, ನೀನ್ ಬರ್ದೊಟ್ಟಿಗೆಪ್ಪ, ನಾನಂತ್ರುವ ಫಸ್ಟ್ ಹೋಗಿ ಹೊಟ್ಟೆ ತುಂಬ ಉಂಡು ಬರ್ತೀನಿ. ಕರೆದ ತಕ್ಷಣನೇ ಒಕ್ಕುನಿ. ನೀನ್ ಬರಕ್ಕಿಲ್ಲನಜ್ಜಿ? ಅವ್ವ ನನ್ನ ತಾಯಿ, ನಾನು ಹೊಟ್ಟೆ ತುಂಬ ಉಂಡು ಬಂದಿದ್ದೀನಿ. ನನ್ಗೇನ್ ಬ್ಯಾಡ, ಬ್ಯಾಳಗಿಂದ ಉಪವಾಸ ಅದಿ ನೀನು. ಮೊದ್ಲು ನೀನು ಹೋಗಿ ಹೊಟ್ಟೆ ತುಂಬಿಸ್ಕೊಂಡ್ ಬಾರವ. ಪಾತಿಮ್ ಕರೆದ್ರೆ ಹೋಗಿ ಹೊಟ್ಟೆ ತುಂಬ ಉಂಡ್ ಬಾ. ಮತ್ತೆ ನಾಳೆಗಾಗವಷ್ಟುನು ಈಗಲೇ ಉಂಡು ಬಂದ್ಬಿಡು. ಮತ್ತೆ ನಾಳೆ ಯಾಕೆ ಅಡುಗೆ ಮಾಡ್ತೀಯ, ಸುಮ್ಮನೆ ವೇಸ್ಟ್ ಆಕತಿ. ನಾಳೆದನ್ನು ಈಗಲೇ ಹೊಟ್ಟೆ ತುಂಬಿಸ್ಕೊಂಡು ಬಂದ್ಬಿಡು. ಹಾ, ಈ ಒಜ್ಜೇನ್ ಬೈತದಳ ಹೊಗಳ್ತದಳ ಒಂದು ಗೊತ್ತಾಗಂಗಿಲ್ಲಲ್ಲ. ಹಾ, ಅಯ್ಯಯ್ಯಯ್ಯೋ, ಈ ಒಜ್ಜಿನ ಉಣ್ಣಕ್ ಬರಲ್ಲ ಅಂತಾಳೆ. ನಾನು ಉಪವಾಸ ಇರೋದು ನೋಡಿ ಒಜ್ಜಿ ಹೊಟ್ಟೆ ಕಿಚ್ಚು. ಎಲ್ಲ ವಾಟ ಬಿರಿ ಉಂಡು ಬರ್ತಾಳೆ, ಮತ್ತೆ ಇಸ್ಕೊಂಬರ್ತಾಳೆ ಅಂತೇಳಿ ಅದಕ್ಕೆ ಹಿಂಗ ಅಂತದಾಳೆ ಮುದುಕಿ. ಹೆಂಗಂತೀಯಲ್ಲ ಜಿ, ನಾಳೆದನ್ನು ಈಗಲೇ ಯಾಕೆ ಉಂಡು ಬರ್ಲಿ? ಆ, ಅಯ್ಯಯ್ಯ, ನಾಳೆದನ್ನು ಉಣ್ಣ ಒಟ್ಟು ಹೊಟ್ಟೆಂದು ಒಳದೈತೆ ನಂದೇನು, ಇವಾಗ ಒಟ್ಟು ಬೇಕಾ ಉಂಡು ಬರ್ತೀನಿ. ಹಂಗೆ ಏನಾರ ಮನೆಗೂ ತಗೊಂಡು ಹೋಗು ಅಂತ ಕೊಟ್ಕೊಂಡ್ರೆ ನಾಳೆಗೂ ಆಗೋವಷ್ಟ ಇಸ್ಕೊಂಬಂದು ಇಟ್ಕೊಂತೀನಿ. ಸರ್ಕಣ್ಣನ್ ತಾಯಿ, ನಾನು ಬರ್ತೀನಿ, ನನ್ ಕೆಲ್ಸ ಐತಿ. ಅದೇನ್ ಪಾಪ ಬೆಳಗಿಂದ ಉಪವಾಸ ಅದೀಯ, ಪಾತಿಮ್ ಬಂದ ತಕ್ಷಣ ಹೋಗ್, ಹೋಗಿ ಹೊಟ್ಟೆ ತುಂಬ ಉಂಡ್ ಬಾ. ನಾನು ಇನ್ ಬರ್ತೀನಿ. ಇರಜ್ಜಿ, ಹೋಗಂತೆ. ಏ, ಇಲ್ಲ ನಮ್ಮವನೇ, ಮಂತ್ಯವ ಕೆಲ್ಸ ಅದ. ಇಲ್ಲಿ ಅಂಗಡಿ ತಾ ಹೋಗಿದ್ದೆ, ಬಂದೆ, ಹೋಗ್ಕುನಿ. ಅಗೋಡಜ್ಜಿ, ಪಾತಿಮ ಬಂದೇ ಬಿಟ್ಲು. ನಾನು ಹೇಳಿಲ್ವೇ ಕರಿಯಕ್ ಬಂದೇ ಬರ್ತಾಳೆ ಅಂತೇಳಿ? ನೀನೇ ಅಕ್ಕಿ ಕರಿಯಕ್ ಬರಲ್ಲ ಅಂತ ಹೇಳಿದ್ದು. ನೋಡೀಗ ಬರ್ತದಳ ಪಾತಿಮ. ಯಪ್ಪ, ಹೆಂಗುದ್ರು ಬ್ಯಾಗಿಂದ ಉಪವಾಸ ಇದ್ದಕ್ಕೆ ಒಳ್ಳೇದಾತು. ಈಗ ಹೋಗಿ ಕಡತ್ತಾಗ ಉಂಡು ಬರ್ತೀನಿ. ಹೆಂಗುದ್ರು ಪಾತಿಮ ಬರ್ತದಳೆ. ಅಜ್ಜಿ, ನೀನು ಬಾರಜ್ಜಿ. ಅಯ್ಯ, ಇದೇನೆ ಪಾತಿ ಉಣ್ಣ ಕರಿತಾಳೆ ನಿನ್ನ ಅಂತಂದೆ, ಸುಮ್ ಉದ್ದಕ್ಕೆ ಹೋಗ್ತಾಳೆ ರೋಡ್ ಗುಂಟೆ ನಡ್ಕೊಂಡು. ಏ, ಇವನ ಮಾಡ್ತಿರ್ಬೇಕು ಕಣಜ್ಜಿ. ಇಲ್ಲ ಅಂದ್ರೆ ಆ ಕಡೆಯಿಂದ ಒಂದ್ ರೌಂಡ್ ಎಲ್ಲಾರ್ನು ಕರ್ಕೊಂಡು ಆಮೇಲೆ ಈ ಕಡೆಯಿಂದ ಬರಕಾರ ಕರಿತಾಳೇನ. ಅದಕ್ಕೆ ಹಂಗ ಹೋಗ್ತಾ ಇರ್ಬೇಕು. ಇಲ್ಲ ಬಿಡು, ಅಕ್ಕಿ ಹಿಂಗ್ ನಮ್ಮನ್ ನೋಡಿದ್ರು ಕೊಂಡ್ರು ಕಾಣದೆ ಅಂದಂಗೆ ಯಾವತ್ತೂ ಹೋಗಿಲ್ಲ. ಹಂಗೇನಾರು ಇದ್ದಿದ್ರೆ ಕರಿತಿದ್ಲು. ಇದ್ ಯಾಕ ಪಾಪ ಮುಷ್ಣಿ ಎಲ್ಲ ಹಿಂಗ್ ಮಾಡ್ಕೊಂಡ್ ಹಿಂಗ್ ಹೋಗ್ತಿದ್ದಾಳೆ ಅಂದ್ರೆ ಅಕ್ಕಿ ಅವನು ಕರಿಯಕ್ ಬಂದಲ್ ಬಿಡು. ಏ, ಇಲ್ ಬಿಡಜ್ಜಿ, ಎಲ್ಲ ಮರ್ತಿರ್ಬೇಕು. ಒಂದಿಟ್ ಪಾತಿಮಾ ಅಂತ ಕೂಗು, ಅವಳ ಆ ಕಡೆಯಿಂದ ಬರ್ತೀನಿ ಅಂತಾನೆ ಹೇಳ್ತಾಳೆ ನೋಡ್ಬೇಕಾರೆ. ನನ್ಗೆ ನಂಗೆ ಅನಿಸ್ತಾ ಇಲ್ಲ, ತಡಿ ಕರಿತೀನಿ. ಪಾತಿಮಾ, ಏ ಪಾತಿ, ಪಾತಿಮಾವಾ. ಓ, ಹೇಳಿ ಗುಂಡು ದಿಕ್ಕಿ ಅಜ್ಜಿ, ನಮ್ ದಿಕ್ಕಿ ಕರೆದಿದ್ದು?
ಅಯ್ಯೋ, ಇದಕ್ಕೆ ಪಾತಿ ಮಕ ಹಿಂಗ್ ಸಪ್ಪೆ ಮಾಡ್ಕಂದೀಯ? ಆ ಇವತ್ತು ನಿಮ್ದು ಹಬ್ಬ ಅಲ್ವೇ? ಹಬ್ಬದ ದಿನ ಯಾಕೆ ಮಕ ಹಿಂಗ್ ಮಾಡ್ಕಂದೀಯ? ಅಯ್ಯೋ ಗುಂಡು ದಿಕ್ಕಿ ಅಜ್ಜಿ, ನಾನು ನಿಮ್ದಕ್ಕೆ ಏನಿಗೆ ಅಂತ ಹೇಳಿ, ಅದು ನಮ್ದಕ್ಕೆ ನಾವು ಇವತ್ತಿಗೆ ಹಬ್ಬಗೆ ಮಾಡಿಲ್ಲ ಗುಂಡು ದಿಕ್ಕಿ ಅಜ್ಜಿ. ಏನ, ನಿಮ್ಮ ಮನೆಗೆ ಇವತ್ತು ಹಬ್ಬ ಮಾಡಿಲ್ವೇ? ಅಯ್ಯೋ, ಯಾಕೆ ಪಾತಿಮಾ? ವರ್ಷ ವರ್ಷನೂ ಹಂಗೆ ಒಳ್ಳೆ ಲವಲವಿಕೆಯಿಂದ ಖುಷಿ ಖುಷಿಯಾಗಿ ಹಬ್ಬ ಮಾಡಿ ಎಲ್ರನ್ನು ಉಣ್ಣ ಕರಿತಿದ್ದೆ. ಇದು ಯಾಕೆ ಹಿಂಗ್ ಈ ವರ್ಷ ಹಬ್ಬ ಮಾಡಿಲ್ಲ? ಅಯ್ಯೋ, ನಮ್ದಕ್ಕೆ ಸಮಸ್ಯೆಗೆ ಏನ್ಗೆ ಹೇಳೋದು ಬಿಡಿ ಗುಂಡು ದಿಕ್ಕಿ ಅಜ್ಜಿ. ನಮ್ದಕ್ಕೆ ತುಂಬಾನೇ ಸಮಸ್ಯೆಗೆ ಆಗ್ಬಿಟ್ಟಿದೆ ನೋಡಿ. ನಮ್ಮ ಫ್ಯಾಮಿಲಿ ಆಗಿ ಬಹುತ್ ಬಹುತ್ ಸಮಸ್ಯೆಗೆ ಆಗಿಬಿಟ್ಟಿದೆ. ನಮ್ಮ ಮಮ್ಮಿ, ಮಾಮಿ ಜಾನು, ಪಾಪ ಜಾನು ಇಬ್ರಿಗೂ ಹುಷಾರ್ಗೆ ಇಲ್ಲ. ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ಗೆ ಆಗ್ಬಿಟ್ಟಿದ್ದಾರೆ ನೋಡಿ ಅಜ್ಜಿ. ಅದಕ್ಕೆ ನಾವು ಈ ಸಲಿಗೆ ಹಬ್ಬಗೆ ಮಾಡ್ತಾ ಇಲ್ಲ. ಹಬ್ಬಗೆ ಮಾಡಿ ಎಲ್ಲಾನು ಕರಿಬೇಕು ಅಂತ ಅನ್ಕೊಂಡಿದ್ವಿ. ಆದ್ರೆ ಏನ್ ಮಾಡೋದು ಗುಂಡುದಿಕ್ಕೆ ಅಜ್ಜಿ, ಈ ತರ ಸಮಸ್ಯೆಗೆ ಆಗ್ಬಿಟ್ಟಿದೆ ನೋಡಿ. ಮನೆಯಲ್ಲಿ ಯಾರು ಇಲ್ಲ ಅಂದ್ರೆ ಹೇಗೆ ಹಬ್ಬಗೆ ಮಾಡೋದು ಹೇಳಿ? ಅದಕ್ಕೆ ಈ ಸಲ ಹಬ್ಬಗೆ ಮಾಡಿಲ್ಲ ಗುಂಡುದಿಕ್ಕಿ ಅಜ್ಜಿ. ಅದಕ್ಕೆ ತುಂಬಾ ಇವತ್ತು ನಾನು ಬೇಜಾರಲ್ಲಿದ್ದೀನಿ ನೋಡಿ. ಹಾಗೆ ಈಗ ಮಾಮಿ ಜಾನ್ಗೆ ಹಾಸ್ಪಿಟಲ್ಗೆ ಹೋಗ್ಬೇಕಾಗಿದೆ. ಅದಕ್ಕೆ ಈಗ ಹೋಗ್ತಾ ಇದ್ದೀನಿ ನೋಡಿ. ಹಾ, ಅಯ್ಯಯ್ಯೋ, ನಾನ್ ನೋಡಿದ್ರೆ ಪಾತಿಮಾ ಇವತ್ತು ಹಬ್ಬ ಮಾಡಿ ಉಣ್ಣ ಕರಿತಾಳೆ ಅಂತ ಹೇಳಿ ಬೆಳಗ್ಗಿಂದ ಉಪವಾಸ ಅದೀನಿ. ಅಡ್ಗೆನೂ ಏನು ಮಾಡಿಲ್ಲ, ಖಾಲಿ ಹೊಟ್ಟೆಗೆಲ್ಲ ಹೊಟ್ಟೆ ಬರ್ಗುಡ್ತೈತಿ. ಅಯ್ಯಯ್ಯೋ, ಪಾತಿಮಾ ನೋಡಿದ್ರೆ ಹಬ್ಬನೇ ಮಾಡಿಲ್ಲಂತೆ. ಅಯ್ಯಯ್ಯೋ, ನಾನ್ ನೋಡಿದ್ರೆ ಬೆಳಗಿಂದ ಬಿಲ್ಡಪ್ ಕೊಟ್ಕೊಂತ ಕುತ್ಕೊಂಡೆಲ್ಲಪ್ಪ ಗುಂಡಜ್ಜಿ ಹತ್ರ. ಅಯ್ಯಯ್ಯೋ, ಏನ್ ಮಾಡೋದು ಇವಾಗ? ಅಯ್ಯಯ್ಯೋ, ಹೌದೇನ ಪಾತಿಮಾ? ಊಟ ಎಲ್ಲ ಆಗಿತ್ತಾ? ಅಯ್ಯೋ, ನೀನೊಂದ್ ಮಾತು ಹೇಳಿಲ್ಲ ನನಗೆ. ನನಗೆ ಗೊತ್ತಿರ್ಲಿಲ್ಲ ಬಿಡು. ನಾನೇನು ಇವತ್ತು ಹಬ್ಬ ಮಾಡಿದಾಳೆ, ಅದಕ್ಕೆ ಹಿಂಗೆ ಎಲ್ಲರನ್ನು ಉಣ್ಣ ಕರಿಯಕ್ ಬಂದಳೇನ ಅಂತ ಅನ್ಕೊಂಡಿದ್ದೆ. ಏ ಪಾಪ ಬಿಡು, ಹೋಗ್ಲಿ ಬಿಡು. ಮತ್ ಮನೆಗೆ ಯಾರಿಗೂ ಹಿರಿಯರಿಗೆ ಹುಷಾರಿಲ್ಲ ಅಂದ್ಮೇಲೆ ಇನ್ನೇನು ಹಬ್ಬ ಮಾಡಿ ಖುಷಿ ಪಡಕ್ ಹೋಗಿಯ? ಬಿಡು ಬಿಡು, ಅವ್ರು ಚೆನ್ನಾಗಾದ್ಮೇಲೆ ಮುಂದಿನ ಸಲಿಗೆ ಹಬ್ಬ ಮಾಡುವಂತೆ. ಪಾಪ ಅವ್ರು ಹುಷಾರಾದ್ರೆ ಸಾಕು ಬಿಡು. ಹೌದು ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ನಾವು ಆ ದೇವ್ರ ಹತ್ರ ಅದನ್ಗೆ ಬೇಡ್ತಾ ಇದ್ದೀವಿ ನೋಡಿ. ನಮ್ದಕ್ಕೆ ಮಾಮಿ ಪಾಪಾಗೆ ಹುಷಾರಾದ್ರೆ ಸಾಕಾಗಿದೆ ನೋಡಿ. ಆಮೇಲೆ ಎಲ್ಲಾರ ಜೊತೆಗೂ ಹಬ್ಬಗೆ ಮಾಡ್ಬೇಕಾಗಿದೆ. ಹುಷಾರಾದ್ಮೇಲೆ ಮಾಡಂತೆ ತಗೊಳ್ರಿ. ಸರಿ ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕೆ ನಾವು ಹಾಸ್ಪಿಟಲ್ಗೆ ಹೋಗ್ಬೇಕಾಗಿದೆ, ನಮ್ದಕ್ಕೆ ಬರ್ತೀವಿ. ಹೌದೇ, ಸರಿ ಸರಿ, ಹೋಗ್ ಹೋಗ್. ಪಾಪ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತಿದೀಯಾ, ಹೋಗ್ ಹೋಗ್, ಹುಷಾರಾಗಿ ಹೋಗು. ಹುಷಾರಾಗೆ ನಿಮ್ಮ ಅತ್ತೆ ಮಾವ ಎಲ್ಲ ಹುಷಾರಾಗ್ತಾರೆ. ಏನ್ ಬೇಜಾರು ಮಾಡ್ಕೋಬೇಡ, ಹೋಗ್ ಹೋಗ್, ಆ ದೇವ್ರು ಒಳ್ಳೇದ್ ಮಾಡ್ತಾನೆ. ಸರಿ ಗುಂಡು ದಿಕ್ಕಿ ಅಜ್ಜಿ, ನಮ್ದಕ್ಕಿ ಬರ್ತೀವಿ. ಹೋಗ್ ಹೋಗ್ ಹೋಗು, ಹೋಗ್ ಬಾ. ಅಯ್ಯೋ ಪಾಪ ಪಾತಿಮ, ಪಾಪ ಮಕ ನೋಡಿ ಹೆಂಗ್ ಸಪ್ಪು ಮಾಡ್ಕೊಂಡಾಳೆ. ಈ ವರ್ಷ ಹಬ್ಬ ಮಾಡಿಲ್ಲ ಅಂತ ಹೇಳಿ.
<laughs> ಈಗ ಏನ್ ಮಾಡೋದು? ಈ ಗುಂಡಜ್ಜಿ ಬೇರೆ ನನ್ನ ಮಕ ನೋಡಿ ಬಾಯಿಗೆ ಬಂದಂಗೆ ಬೈತಾಳೆ ಈಗ. ಬೆಳಗಿಂದ ಉಪವಾಸ ಕೂತ್ಕೊಂಡಿಯಲೆ, ನಾಚಿಗೆಟ್ಟಳೆ, ಇನ್ನೊಬ್ರು ಮನೆ ಕೂಳ್ ಕಾಯ್ಕೊಂತ ಕೂತ್ಕೊಂಡಿಯಲೆ, ನೋಡ್ದೇನೆ ಅಂತಂದು ಈಗ ನನಗೆ ಉಗಿತಾಳೆ. ಹೆಂಗಪ್ಪ ಇಲ್ಲಿಂದ ತಪ್ಪಿಸ್ಕೊಳ್ಳೋದು? ಆ, ಯೋನೆ ಪಾರಿ, ಉಣ್ಣಕ್ ಹೊಕ್ಕಿಯ ಪಾತಿಮ್ಮನ ಮನೆಗೆ? <laughs> ಇದೇನಜ್ಜಿ ಹಿಂಗ್ ಮಾತಾಡ್ತೀಯ? ಗೊತ್ತಿದ್ದು ಗೊತ್ತಿದ್ದು. ಪಾತಿಮ್ ಪಾಪ ಹೇಳ್ಲಿಲ್ವೇ, ಹಬ್ಬ ಮಾಡಿಲ್ಲ, ಅವ್ರ ಮನೆಗೆ ಹುಷಾರಿಲ್ಲ ಹಿರಿಯರಿಗೆ ಅಂತ ಹೇಳಿ. ಹೆಂಗ್ ಉಣ್ಣಕ್ ಹೋಗಕತ್ತಜ್ಜಿ? ಅದ್ನೇ ಹೇಳಿದ್ ಕಣೆ ತಲೆ ಕೆಟ್ಟುರಳೆ. ಈಗ ಗೊತ್ತಾತ? ಒಬ್ರ ಮನೆಗೆ ಯೋನ್ ತೊಂದ್ರೆ ಇರ್ತಾವೆ, ಯೋನ ಗೊತ್ತಿರಲ್ಲ. ತಿಳ್ಕೊಂಡ್ದಲೆ ಮಾಡ್ದಲೆ ಅವ್ರು ನಮ್ಮನ್ ಕರಿಯಕ್ ಬರ್ತಾರೆ, ಉಣ್ಣಕ್ ಕರೀತಾರೆ ಅಂತ ಹೇಳಿ ಬೆಳಗಿಂದ ಹಿಂಗ್ ಉಪವಾಸ ಕೂತ್ಕೊಂಡಿಯಲ್ಲ, ಅಡ್ಗೆನು ಮಾಡ್ಲಿಲ್ದಂಗೆ. ನಿನ್ ಬುದ್ಧಿಯ ಮೆಚ್ಬೇಕಾದ್ದೆಯ. ಯಾವತ್ತೂ ಒಬ್ರು ನಮ್ಮನ್ ಕರಿಯಕ್ ಬರ್ತಾರೆ, ಯಾವ್ದಕ್ಕೂ ಕರೀತಾರೆ ಅಂತ ಹೇಳಿ ಹಿಂಗೆ ಇನ್ನೊಬ್ರ ಮೇಲೆ ನಂಬ್ಕೊಂಡ್ ಕೂತ್ಕೊಳ್ಳೋದಲ್ಲ. ನಮ್ ಬದುಕನ್ನ ನಾವು ಮಾಡ್ಕೋಬೇಕು, ನಮ್ ಕೂಳ್ನ ನಾವು ಮಾಡ್ಕೊಂಡ್ ತಿನ್ಬೇಕು. ಇನ್ನೊಬ್ರು ಕರೀತಾರೆ ಅಂತಂದು ಕೂತ್ಕೊಳ್ಳೋದಲ್ಲ. ಯಾವನಿಗೆ ಗೊತ್ತಿರ್ತತಿ ಕರೀತಾರೋ ಬಿಡ್ತಾರೋ, ಅವ್ರಿಗೆ ಏನ್ ತೊಂದ್ರೆ ಆಗಿರ್ತಾವ ಅಂತ ಹೇಳಿ. ನೀನ್ ಒಳ್ಳೆಯ, ನಿನಗೆ ಬುದ್ಧಿ ಇದ್ದಿದ್ರೆ ಯಾಕೆ ಹಿಂಗ್ ಆಡ್ತಿದ್ದೆ? ಬುದ್ಧಿ ಇಲ್ದಿರದ್ಕೆ ಹಿಂಗ್ ಆಡಿದಿ ತಗ. ಅಯ್ಯೋ, ಸಾಕ್ ಬಿಡಜ್ಜಿ, ಬೈಬೇಡ. ನಾನು ಹೋದ ವರ್ಷನೂ ಕರ್ದಿದ್ಲಲ್ಲ, ಈ ವರ್ಷನೂ ಕರೀತಾಳೆ ಅಂತಂದು ಹಂಗೆ ಬೆಳಗಿಂದ ಅಡುಗೆ ಮಾಡ್ದಂಗೆ ಉಪವಾಸ ಇದ್ದೆ. ಈಗ ನೋಡಿದ್ರೆ ನೀನು ಹಿಂಗಾತಲ್ಲ ಅಂತ ನಾನೇ ಬೇಜಾರ್ನಾಗ ಹೋದಿನಿ. ಈಗ ನೋಡಿದ್ರೆ ನನಗೆ ಬೈತಿಯಲ್ಲ ಅಜ್ಜಿ, ಬೈಬೇಡ ಸುಮ್ಕೂರು. ಮೊದ್ಲೇ ಉಪವಾಸ ಹೋದಿನಿ. ಮತ್ತೆ ನೀನು ಬೈದೊಟ್ಟು ಇನ್ನಷ್ಟು ಹಸಿವು ಜಾಸ್ತಿ ಆಗಿ ತಲೆ ತಿರ್ದಂಗೆ ಆಕತಿ. ಸುಮ್ಕಿರಜ್ಜಿ, ಬೈಬೇಡ. ಹೋಗ್ ಹೋಗೆ, ಮತ್ತೇನ್ ಬೈಬೇಡ ಅಂತೀಯ? ಇನ್ನೊಬ್ಬರ ಮನೆಯ ಕೂಳ್ ಕಾಯ್ದ್ ಬಿಟ್ಟು ಹೋಗ್ ಹೋಗ್, ಎದ್ದೋಗ್ ಅಡಿಗೆ ಮಾಡ್ಕೊಂಡ್ ತಿನ್ನೋಗು. ಇನ್ನೊಟ್ಟು ಉಪವಾಸ ಇದ್ರೆ ಆಮೇಲೆ ನಿನ್ನೆ ಓದ್ಕೊಂಡ್ ಹೋಗ್ ನಾಲ್ಕು ಜನ ಬರ್ಬೇಕಾಕತಿ. ಹೋಗ್ ಹೋಗೆ. ಗುಂಡಜ್ಜಿ, ಈಗ ಮೊದ್ಲೇ ಬೆಳಗಿಂದ ಉಪವಾಸದನ, ಈಗ ಹೋಗಿ ಅಡಿಗೆ ಮಾಡ್ಕೊಂಡ್ ತಿನ್ನಕ್ಕೆ ಮತ್ತ್ ಇನ್ನಷ್ಟು ಸುಸ್ತಾಕೋಕತ್ ಕಣಜ್ಜಿ. ನಿಮ್ಮ ಮನೆಗೆ ಏನಾರ ಮಾಡಿದ್ರೆ ಒಂದಿಟ್ಟು ಕೊಡಜ್ಜಿ ಉಣ್ಣಕ್ಕೆ. ಉಂಡ್ಬಿಟ್ಟು ಆಮೇಲೆ ಅಡ್ಗೆ ಮಾಡ್ತೀನಿ. ಆ, ಒಲೆ ಇವಳ ನೋಡ್ದ್ಯಾ? ಇಲ್ಲೂನು ಆ ಪುಕ್ಷಟೆ ಕೇಳೋದ್ ಬಿಡಂಗಿಲ್ಲ. ಈಕಿಗೆ ಕಂಡರ್ ಮನೆ ಊಟದಿಂದ ಹೊಟ್ಟೆ ತುಂಬಿಸ್ಕೊಂಡಲೇ ಈಕಿ ಮುಂದೆ ಬದುಕ್ ಮಾಡಕ್ ಹೋಗಲ್ಲ. ಕಂಡರ್ ಮನೆ ಊಟದಿಂದ ಹೊಟ್ಟೆ ತುಂಬಕ್ಕೆ ಇವಳ್ದು. ಏನಜ್ಜಿ, ಕೊಡ್ತೀಯಾ? ಬರನ್ ಮತ್ತೆ? ಇಲ್ಲ ಅಂದ್ರು ನೀನೇನ್ ಬಿಡ್ತೀಯಾ? ಬಾ ಬಾ. ಏನೋ ಒಂದ್ ಈಟ್ ಇರ್ಬೇಕು, ಇಸ್ಕೊಂಬಂದ್ ಉಣ್ಣಂತ ಬಾ. ಸರಿ ಕಣಜ್ಜಿ, ಆತು, ಬರ್ತೀನಿ. ಹೆಂಗ ಏನೋ ತಿನ್ನಕ್ ಊಟ ಸಿಕ್ಕ್ರೆ ಸಾಕಾಗೈತಿ. ಅಷ್ಟು ಹೊಟ್ಟೆ ಹಸುವಾಗ್ಬಿಟ್ಟತಿ. ಅದಕ್ಕೆ ಹೇಳೋದು, ಇನ್ನೊಬ್ಬರ ಮನೆ ಕೂಳ್ ಕಾಯ್ಕೊಂತ ಹಂಗ್ ಕೂತ್ಕೊಂಬಾರ್ದು ಅಂತ ಹೇಳಿ. ನೋಡಿ ಈಗ ಎಂತದಾತ್ ಪರಿಸ್ಥಿತಿ ಅಂತ ಹೇಳಿ. ಕೊನೆಗೂ ನೀನೇ ಮಾಡ್ಕೊಂಡ್ ತಿನ್ನೋ ಪರಿಸ್ಥಿತಿ ತಂದ್ಕಂದೆ. ಅದ್ರಲ್ಲೂ ನೋಡಿ ಚಾಲಾಕಿದೀಯ ನೀನು. ಮೊದ್ಲು ಇನ್ನೊಬ್ರ ಮನೆ ಊಟದಿಂದನೇ ಹೊಟ್ಟೆ ತುಂಬಿಸ್ಕೊಂಡು ಆಮೇಲೆ ಬದುಕು ಮಾಡ್ಕೆ ನಾನು ಅನ್ನೋಳು ನೀನು. ನಿನ್ನಂತಳು ಎಲ್ಲಿದ್ರು ಬದುಕ್ತಿ ಬಿಡು.
ನೋಡಿದ್ರಲ್ಲ ಗೆಳೆಯರೇ, ಪಾತಿಮಾ ಉಣ್ಣ ಕರಿತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಪಾರಿ ಬೆಳಗಿಂದ ಅಡ್ಗೆ ಮಾಡಲ್ದಂಗೆ ಉಪವಾಸ ಹೆಂಗ್ ಕುತ್ಕೊಂಡಾಳೆ ಅಂತೇಳಿ ನೋಡಿ. ನಿಮ್ಮೂರಾಗೂ ಇದೇ ಥರ ಹಬ್ಬಗಳಿಗೆ ನಮ್ಮನ್ನ ಉಣ್ಣ ಕರೀತಾರೆ ಅಂತ ಹೇಳ್ಬಿಟ್ಟು ಅಡುಗೆ ಮಾಡ್ಲಲ್ದಂಗೆ ಹಿಂಗೆ ಉಪವಾಸ ಖಾಲಿ ಹೊಟ್ಟೆ ಕಾತ್ಕೊಂಡು ಕೂತ್ಕೊಂಡಿರ್ತಾರ. ನಿಮ್ಮೂರಲ್ಲಿ ಇದೇ ಥರದ ಪಾರಿ ಥರದ ಏನಾದ್ರು ಯಂಗ್ಸ್ರುಗಳಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.